ಹಾಯ್, ಹಲೋ, ನಮಸ್ಕಾರ. ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ಆತ್ಮೀಯವಾದಂತಹ ಸ್ವಾಗತ. ನಾನಿದ್ದೀನಿ ನಿಮ್ಮ ಜೊತೆಗೆ ಆದರ್ಶಿನಿ. ಸೊ ನನ್ನ ಜೊತೆಗೆ ಇವತ್ತಿರೋರು ನೀವೆಲ್ಲರೂ ನಿಮ್ಮ ಮನೆ ಮಗಳು ಅಂತ ಪ್ರೀತಿಸೋರು. ಅವರ ಆ್ಯಕ್ಚುಲ್ ಹೆಸರಕ್ಕಿನ್ನ ಈ ಹೆಸರು ಹೇಳಿದ್ರೆ ಏ ಇವ್ರಾ ಅಂತ ಹೇಳ್ತೀರಾ. ಹೌದು, ಕೆಂಡಸಂಪಿಗೆ ಸೀರಿಯಲ್ನಿಂದ ಮಿಂಚಿದಂಥ ಸುಮನ್ನ ಅವರಿದ್ದಾರೆ. ಅವ್ರ ನಿಜವಾದ ಹೆಸರು kavya, kavya shaiva ಅವರು ನನ್ನ ಜೊತೆ ಇದ್ದಾರೆ. ಸೊ ಸ್ಮಾಲ್ ಸ್ಕ್ರೀನ್ ಹೀರೋಯಿನ್ ಅಲ್ಲ, ಈಗ ಅವರು big screen heroine. So introduction ಅಂತೂ ಮುಗೀತು, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ತೀನಿ. ಹಾಯ್ kavya, ಹೇಗಿದ್ದೀರಿ?
ಹಲೋ, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಸೂಪರ್ ಆಗಿದ್ದೀನಿ. ಸೊ kavya ಅವರೇ, ನಿಮ್ kavya ಅಂದ್ರೆ ಖುಷಿ ಆಗುತ್ತಾ ಅಥವಾ ಸುಮನ್ನ ಅಂದ್ರೆ ಖುಷಿ ಆಗುತ್ತಾ? ಎರಡು.
ಎರಡು.
ಸೊ ಹೇಗಿರುತ್ತೆ ಈಗಲೂ ಕೂಡ ಸುಮನ್ನ ಅಂತ ಗುರುತಿಸ್ತಾರ?
ಖಂಡಿತ ಸುಮನ ಅಂತಾನೆ ಕರೀತಾರೆ.
ಹ್ಮ್ ಹ್ಮ್
ನನ್ನ ರಿಯಲ್ ಹೆಸರು ಸುಮನ ಅಂತಾನೆ ಅನ್ಕೊಂಡಿದ್ದಾರೆ.
ಓ, kavya ಅಂತ ಅಂದ್ರೆ ನಿಮ್ಮ ಫ್ಯಾನ್ಸ್ಗಳಿಗೆ ಕೆಲವರಿಗೆ
ಅಂದರೆ DKD ಮಾಡಿದ್ಮೇಲೆ ಸ್ವಲ್ಪ ಜನ kavya kavya ಅಂತಾರೆ.
ಹ್ಮ್ ಹ್ಮ್
ಬಟ್ ಸೀರಿಯಲ್ ಮಾಡ್ತಿರ್ಬೇಕಾದ್ರೆ ಆ್ಯಂಡ್ ಈಗಲೂ ತುಂಬ ಜನ ಸುಮನ ಅಂತಾನೆ ಮಾತಾಡಿಸ್ತಾರೆ.
ಖುಷಿ ಆಗತ್ತಲ್ಲ?
ಖುಷಿ ಆಗುತ್ತೆ.
ಓಕೆ, ಸೊ ಈಗ ಸ್ಮಾಲ್ ಸ್ಕ್ರೀನಲ್ಲಿ ಹೀರೋಯಿನ್ ಆಗಿ ಮಿಂಚಿದಾಯ್ತು, ಈಗ ಬಿಗ್ ಸ್ಕ್ರೀನಲ್ಲಿ ಹೀರೋಯಿನ್ ಆಗಿ ಮಿಂಚೋಕೆ ರೆಡಿ ಆಗಿದ್ರಿ. All set, ready.
S.
So ಹೇಗಿತ್ತು ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಹೇಗಿತ್ತು? ಆ್ಯಂಡ್ ಫಸ್ಟ್ ಆಫ್ ಆಲ್ ಹೇಳಬೇಕು, ಫಾರ್ the first movie Yash ಅವರ ತಾಯಿ ಅವರ ಪ್ರೊಡಕ್ಷನ್ನಲ್ಲಿ ಬರ್ತಿದ್ರ, PA production ಅಲ್ವಾ?
ಹ್ಞೂ, ಹೌದು ಹೌದು.
ಸೊ ಹೇಗೆ ಅನ್ನಿಸ್ತು, ಹೇಗಿತ್ತು ಇದು ಇನ್ಫಾರ್ಮೇಷನ್ ನಿಮಗೆ ಗೊತ್ತಾದಾಗ, ಕಾಲ್ ಬಂದಿದ್ದು ಹೇಗೆ, ಏನು ಕತೆ?
ಸಿನಿಮಾಗೆ ಕಾಲ್ ಬಂದಿದ್ದು ನಾನು ಇನ್ನೂ ಸೀರಿಯಲ್ ಮಾಡ್ತಾ ಇದ್ದೆ ಅವಾಗ.
ಹ್ಞೂ ಹ್ಞೂ
ಸೀರಿಯಲ್ ಕ್ವಿಟ್ ಮಾಡೋಕ್ಕೆ ಇನ್ಫಾರ್ಮ್ ಮಾಡಿದ್ಮೇಲೆ 3 months ನಾವು ನೋಟಿಸ್ ಪೀರಿಯಡಲ್ಲಿ ವರ್ಕ್ ಮಾಡ್ತಿರ್ತೀವಲ್ಲ, ಆ ಸಮಯದಲ್ಲಿ ನನಗೆ
ಸೊ ಹಾಗಾದರೆ ನೀವು ಸೀರೆ ಅರ್ಧಕ್ಕೆ ಬಿಟ್ಟು ಹೋಗಿದ್ದು ಇದಕ್ಕೇನಾ?
ಇಲ್ಲ, ಅದು ತುಂಬ ಜನ DKD ಇವಾಗ ಇಷ್ಟು ದಿನ ಇಲ್ಲ, ಎಷ್ಟು ತುಂಬ ದಿನ DKD ಮಾಡಬೇಕಾದ್ರೆ DKDಗೋಸ್ಕರ ಸೀರಿಯಲ್ ಬಿಟ್ಟರು ಅಂತಲೂ ಬಂತು.
<laughs> ಕನೆಕ್ಟ್ ಆಗೋಯ್ತು.
ಆ್ಯಂಡ್ ಇವಾಗ ಸಿನಿಮಾಗೋಸ್ಕರ ಬಿಟ್ಟರು ಅಂತ ಕನ್ವೆ ಆಗುತ್ತೆ. ಬಟ್ ಇಲ್ಲ, ನಾನು ಆಲ್ರೆಡಿ ಡಿಸೈಡ್ ಮಾಡಿದ್ದೆ, ಆಲ್ರೆಡಿ ಟೀಮಿಗೆ ಇನ್ಫಾರ್ಮ್ ಮಾಡಿದ್ದೆ ದಟ್ ನಾನು ಕ್ವಿಟ್ ಮಾಡ್ತಿದ್ದೀನಿ ಅಂತ. ಸೊ ಸಿನಿಮಾ ಕಾಲ್ ಬಂದಾಗಲೂ, ಯೂಶ್ವಲಿ ಇದಕ್ಕೆ ಮುಂಚೆ ಬೇರೆ ಸಿನಿಮಾಗಳಿಗೆ ಕಾಲ್ ಬಂದಾಗಲೂ ನಾನು ಇಲ್ಲ ಅಂತಲೇ ಹೇಳ್ತಿದ್ದೆ, ಇಲ್ಲ ಡೇಟ್ಸ್ ಅಡ್ಜಸ್ಟ್ ಆಗಲ್ಲ ಅಂತ ಒಂದು. ಇನ್ನೊಂದು ಸಿನಿಮಾ ಮಾಡಬೇಕು ಅನ್ನೋ ಆಸೆ ಕನಸು ಇರಲಿಲ್ಲ, ಕಾನ್ಫಿಡೆನ್ಸು ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಹಾಗೆ ಈ ಸಿನಿಮಾಗೂ ನಾನು ಇಲ್ಲ ಅಂತಲೇ ಹೇಳಿದೆ. ನಮ್ಮ ಮ್ಯಾನೇಜರ್ ರಂಗನಾಥ್ ಸರ್ ಕಾಲ್ ಮಾಡಿದಾಗ ಇಲ್ಲ ಸರ್ ಅಂತ ಹೇಳಿದೆ ಫಸ್ಟ್ ಟೈಮ್ ಕಾಲ್ ಮಾಡಿದಾಗ. ಸೊ ಇನ್ನೊಂದು ಸಲ ಕಾಲ್ ಮಾಡಿ, ಇಲ್ಲ ಡೈರೆಕ್ಟರ್ ನಿಮ್ಮ ಹತ್ರ ಒಂದು ಸಲ ಮಾತಾಡಬೇಕಂತೆ, ಒಂದು ಸಲ ಮಾತಾಡಿ ಅಂತ ಹೇಳಿದ್ರು. ಅದಾದಮೇಲೆ ನಮ್ಮ ಶ್ರೀರಾಜ್ ಸರ್ ಕಾಲ್ ಮಾಡಿದ್ರು, ಯಾಕೆ ಬೇಡ ಅಂತಿದ್ದೀರಾ ಸಿನಿಮಾ, ಯಾಕೆ ಬೇಡ ಅಂತಿದ್ದೀರಾ ಅಂತ. ನಾನು ಆ್ಯಕ್ಚುಲಿ ಸೀರಿಯಲಲ್ಲಿ ಬ್ರೇಕ್ ತೊಗೋತಾ ಇದ್ದಿದ್ದು ನನಗೆ ಹೆಲ್ತ್ ಇಶ್ಯೂಸ್ ಇತ್ತು, ಆ ಕಾರಣ ಮತ್ತೆ ಶೂಟಿಂಗ್ ಆಗಲ್ಲ ಸರ್ ಒಂದು, ಆ್ಯಂಡ್ ಇಲ್ಲ ಸರ್ ಮಾಡೋಕ್ಕಾಗಲ್ಲ ಅಂತ ಅನಿಸುತ್ತೆ ಅಂತ. ಅವ್ರು ಹೇಳಿದ್ರು, ನಮ್ಮ ಸಿನಿಮಾ ಸೀರಿಯಲ್ ಶೂಟಿಂಗ್ ಥರ ಇರಲ್ಲ, ಅಷ್ಟು ಸ್ಟ್ರೆಸ್ಫುಲ್ ಇರಲ್ಲ ನಿಮಗೆ, ಆ್ಯಂಡ್ ಜಾಸ್ತಿ ಡೇಟ್ಸು ಇರಲ್ಲ, ಅಷ್ಟು ಸ್ಟ್ರೆಸ್ಫುಲ್ ಆಗಿರಲ್ಲ, ಮಾಡಿ, ಕತೆಗೆ ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ ಆ್ಯಂಡ್ ಆರ್ಟಿಸ್ಟ್ಗಳು ಯಾರ್ಯಾರು ಮಾಡ್ತಿದ್ದಾರೆ ಅಂತೆಲ್ಲ ಹೇಳಿದ್ರು. ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದೆ ಅಂತ ಗೊತ್ತಾಯಿತು. ಬಟ್ ಎಲ್ಲೂ production house, Pushpa ma'am production house ಅಂತ ಎಲ್ಲೂ ಮೆನ್ಷನ್ ಮಾಡಲಿಲ್ಲ. ಅಂದರೆ ಒಳ್ಳೆ ಪ್ರೊಡಕ್ಷನ್ ಹೌಸಲ್ಲೇ ನಿಮಗೆ ಆಪರ್ಚುನಿಟಿ ಬಂದಿದೆ, ಮಾಡಿ, ನಾವು ಡಿಸ್ಕ್ಲೋಸ್ ಮಾಡೋ ಹಂಗಿಲ್ಲ ಅಂತ ಹೇಳಿದ್ರು. ಸೊ ನಂಗೆ ಸ್ವಲ್ಪ ಟೈಮ್ ಕೊಡಿ, ಮನೇಲಿ ಡಿಸ್ಕಸ್ ಮಾಡಿ ಹೇಳ್ತೀನಿ ಅಂತ ಹೇಳಿದೆ. ಮನೇಲಿ ಡಿಸ್ಕಸ್ ಮಾಡಿದೆ. ನಾನು ಯೋಚನೆ ಮಾಡಿದೆ, ಲೈಕ್ ನೀವು ಹೇಳ್ದಂಗೆ ಇದಕ್ಕೆ ಸೀರಿಯಲ್ ಬಿಟ್ರಾ ಅಂತ ಕನೆಕ್ಟ್ ಮಾಡ್ಕೋಬಾರ್ದು ಜನ, ಹೆಂಗಿದ್ರು ಬ್ರೇಕ್ ತೊಗೋತಿದ್ದೀನಿ, ಬ್ರೇಕ್ ತೊಗೊಂಬಿಡೋಣ ಅಂತಲೇ ಇದ್ದೆ. ಮನೇಲಿ ಇವಾಗ ತುಂಬ ಒಳ್ಳೆ ಪ್ರೊಡಕ್ಷನ್ ಹೌಸು. ಟೆಕ್ನಿಕಲಿ ನಮ್ಮ ಕ್ಯಾಮ್ರಾಮ್ಯಾನ್ ಸರ್ ಬಂದು ಇದಕ್ಕೆ ಮುಂಚೆ ಹೊಯ್ಸಳ ಎಲ್ಲ ಮಾಡಿದರು, ಕಾರ್ತಿಕ್ ಸರ್ ಅಂತ. ಆರ್ಟಿಸ್ಟ್ ಅಂತ ಬಂದಾಗಲೂ ಪೃಥ್ವಿ ಅಂಬರ್ sir, Gopal Deshpande sir, Rajesh Natrang sir, so ಎಲ್ಲ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ಜೊತೆ ನನಗೆ ಅವಕಾಶ ಬಂದಾಗ ಬೇಡ ಅನ್ನೋ ತಪ್ಪಾಗತ್ತೆ ಅಂತ ಹೇಳಿ ಸಿನಿಮಾ ಒಪ್ಕೊಂಡೆ.
ಹ್ಮ್ ಹ್ಮ್ ಸಿನಿಮಾ ಒಪ್ಕೊಳ್ಳಿ. ಬಟ್ ಆದರೆ ನಿಮಗೆ ಆ್ಯಕ್ಟ್ರೆಸ್ ಆಗಬೇಕು ಇಲ್ಲ ಲೀಡ್ ಆ್ಯಕ್ಟ್ರೆಸ್ ಆಗಬೇಕು ಅನ್ನೋ ಆಸೆನೇ ಇರಲಿಲ್ವಂತೆ?
ಹೌದು.
ಹೇಗೆ ಬಂದ್ರಿ ಇಂಡಸ್ಟ್ರಿಗೆ? ಆ್ಯಂಡ್ ಸೆಂಟ್ರಲ್ ಗೌರ್ಮೆಂಟ್ ಜಾಬು ಅಲ್ಲ, ಎಲ್ಲರಿಗೂ ಅದೇ ಆಸೆ, ಡ್ರೀಮು, ಗೌರ್ಮೆಂಟ್ ಜಾಬ್ ಸಿಕ್ಲಿ ಅಂತ.
ಇಲ್ಲ,
ಅದರಲ್ಲಿ ಸ್ಟೇಟ್ ಅಲ್ಲ, ಸೆಂಟ್ರಲ್ ಗೌರ್ಮೆಂಟ್ ಜಾಬ್ನ ಬಿಟ್ಟು ಈ ಕಲಾಕ್ಷೇತ್ರಕ್ಕೆ ಒಲವು ಹೇಗೆ ಬಂತು?
ಇವಾಗ ನಂದು ಎಜುಕೇಷನ್ ಬಂದು ಡಿಪ್ಲೊಮೊ ಇನ್ EC. Diploma ತೊಗೊಂಡಿದ್ದೆ ಇಂಜಿನಿಯರಿಂಗಿಗೆ ಹೆಲ್ಪ್ ಆಗುತ್ತೆ, ಟೆಕ್ನಿಕಲ್ ಟಚ್ ಸಿಗುತ್ತೆ ಅಂತ. ಡಿಪ್ಲೊಮೊ ಜಾಯ್ನ್ ಆದಾಗಲೂ ನಾನು ಈ ಕಡೆ ಬರಬೇಕು ಅನ್ನೋ ಆಸಕ್ತಿ ಏನೂ ಇರಲಿಲ್ಲ. ಬಟ್ ಎಲ್ಲ it was unexpected. ನಾನು ಪ್ಲಾನ್
ಅನ್ಎಕ್ಸ್ಪೆಕ್ಟೆಡ್ಲಿ ಹೀರೋಯಿನ್ ಆದವರು.
ಎಕ್ಸಾಕ್ಟ್ಲಿ. ಈಗ ನಾನು ಸ್ಟಾರ್ಟಿಂಗ್ ಬಂದಾಗ್ಲೂ ನಾನು ಲೀಡ್ ಕ್ಯಾರೆಕ್ಟರ್ಸ್ ಯಾವುದು ಮಾಡಿದ್ದಿರಲಿಲ್ಲ. ಅಂದರೆ ಲೀಡ್ ಆ್ಯಕ್ಟ್ರೆಸ್ ಆಗಬೇಕು ಅಂತಲೂ ಬಂದಿರಲಿಲ್ಲ. ಸೊ ಇನಿಷಿಯಲಿ ಎಲ್ಲ ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾನೆ ನಾನು ಆ್ಯಕ್ಟಿಂಗ್ ಕಲಿತೆ ಅಂದರೆ ತಪ್ಪಾಗಲ್ಲ. ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾ ಮಾಡ್ತಾ it was all written, ನಾನು ಲೀಡ್ ಆ್ಯಕ್ಟ್ರೆಸ್ ಆಗಿ ಸಿಕ್ತು ಆಪರ್ಚುನಿಟಿ. ಸಿನಿಮಾನೂ ಅಷ್ಟೇ, it was not planned.
Not plan. So ತೆಲುಗುನಲ್ಲಿ first ಸೀರಿಯಲ್ಗೆ lead actress ಆಗಿ ಆ್ಯಕ್ಟ್ ಮಾಡಿದವ್ರು ತಾವು. ಸೊ ತೆಲುಗುನ ಆ್ಯಕ್ಟಿಂಗ್ ನೋಡಿ ನಿಮಗೆ ಕೆಂಡಸಂಪಿಗೆಗೆ ಕರೆದದ್ದ?
ತೆಲುಗು ಆ್ಯಕ್ಟಿಂಗ್ ನೋಡಿ ಕರೆದಿದ್ದು ಅಲ್ಲ, ಇಲ್ಲೇ ಬೇರೆ ಸಪ್ರೇಟಾಗಿ ಸ್ಕ್ರೀನ್ ಟೆಸ್ಟ್ ಮಾಡಿ ಆ ಕತೆಗೆ ಸೂಟ್ ಆಗ್ತೀನಿ ಅಂತ ತೊಗೊಂಡಿದ್ದು.
ಓಕೆ. ಸೊ ಹೇಗೆ ಬಂತು ಫಸ್ಟ್ ಆಪರ್ಚುನಿಟಿ, ಹೇಗೆ ಸಿಕ್ತು ನಿಮಗೆ? ಪ್ಲ್ಯಾಟ್ಫಾರ್ಮ್ ಹೇಗೆ ಸಿಕ್ತು ಫಾರ್ the serial ಇಲ್ಲ ಈ
ಯಾವುದು? ಹೀಗೆ ಸ್ಕ್ರೀನ್ ಟೆಸ್ಟ್ ಆಡಿಷನ್ಸ್ ಕೊಡ್ತಾನೆ.
ಆಡಿಷನ್ ಕೊಡ್ತಿದ್ರಿ?
ಹೌದೌದು.
ಬಟ್ ಇಷ್ಟ ಇಲ್ಲ ಅಂದ್ರೆ ಆಡಿಷನ್ ಸುಮ್ಮನೆ?
ಇವಾಗ ಇಷ್ಟ ಇರಲಿಲ್ಲ, but once I come like
ಅದೇ ಫಸ್ಟ್ ಬಂದಿದ್ದು ಹೇಗೆ ಅಂತ.
ನನಗೆ ಆ್ಯಕ್ಚುಲಿ ರಿಯಾಲಿಟಿ ಶೋಸಲ್ಲೆಲ್ಲ ಮಾಡಬೇಕು ಅಂತ ಆಸೆ ಇತ್ತು.
ಓಕೆ.
ಅಂದರೆ ಇವಾಗ ಕಾಲೇಜು ಸ್ಕೂಲ್ ಮುಗಿಸ್ಕೊಂಡು ಬಂದು ವೀಕೆಂಡ್ಸ್ ಎಲ್ಲ ರಿಯಾಲಿಟಿ ಶೋಸ್ ಹಾಕಿದಾಗ ನಾನು ಅಲ್ಲಿರಬೇಕು ಅನ್ನೋ ಆಸೆ ಇತ್ತು. ಮನೇಲಿ ಹೇಳ್ದಾಗ ಅಪೋಸ್ ಮಾಡಿದ್ರು, ಬೇಡ, ಚೆನ್ನಾಗಿ ಓದ್ತಿದ್ಯಾ ಓದು, ಅದು ನಮಗಲ್ಲ ಅನ್ನೋ ಥರನೇ ಇತ್ತು. ಬಟ್ ನನಗೆ ಯಾವ ರೇಂಜಿಗೆ ಅದು ಇವಾಗ ಚಿಕ್ಕ ಮಕ್ಕಳಲ್ಲಿ ಯಾವ್ದು ಬೇಡ ಅಂತೀವೋ ಅದೇ ಬೇಕು ಅಂತ ಅನ್ಸುತ್ತೆ ಗೊತ್ತಾ, ಹಾಗೆ.
ಸೊ ಹಠ ಸ್ವಭಾವದವರು.
ಹಾಂ, ನನಗೆ ಬೇಕು ಅದು ಅಂತಲೇ ಸ್ಟಾರ್ಟ್ ಆಯಿತು. ಅದೇ ಹೇಳಿದ್ನಲ್ಲ, ಆ್ಯಕ್ಟಿಂಗಲ್ಲಿ ಇಂಟ್ರೆಸ್ಟ್ಗಿನ್ನ ನಾನು ರಿಯಾಲಿಟಿ ಶೋಸಲ್ಲಿ dance or singing class or dance class ಹೋಗಿರಲಿಲ್ಲ. ಬಟ್ ಸ್ಟಿಲ್ ನಾನು ಅಲ್ಲಿ ಬರಬೇಕು ಅನ್ನೋದೇ ಆಸೆ ಇತ್ತು. ಬಟ್ ನಾನು ಅದಕ್ಕೋಸ್ಕರ ಆಡಿಷನ್ಸ್ ಕೊಟ್ಟಿರಲಿಲ್ಲ, ಯಾವುದೋ ರಿಯಾಲಿಟಿ ಶೋಸಿಗೆ ಆಡಿಷನ್ಸ್ ಕೊಟ್ಟಿರಲಿಲ್ಲ. ಹೀಗೆ ಸೀರಿಯಲ್ಸಿಗೆ ಆಡಿಷನ್ಸ್ ಕೊಟ್ಟು ಬಂತಿತ್ತು.
ಕೊಟ್ಟು ಬಂದ್ರಿ ಆ್ಯಂಡ್ ಹೀರೋಯಿನು ಆದ್ರಿ. ಹೇಗಿತ್ತು ರಿಯಾಕ್ಷನು? ಪೇರೆಂಟ್ಸ್ ಹೇಗೆ ರಿಯಾಕ್ಟ್ ಮಾಡಿದ್ರು?
ಯಾವುದು ಸಿನಿಮಾಗ?
Cinema, serial, first time on screen ನಿಮ್ಮನ್ನ ನೋಡಿದಾಗ.
ಫಸ್ಟ್ ಟೈಮ್ ಆನ್ ಸ್ಕ್ರೀನ್ ನೋಡಿದಾಗ ಆಬ್ವಿಯಸ್ಲಿ ಖುಷಿ ಆಯಿತು, ಖುಷಿ ಪಟ್ಟರು. ಸಿನಿಮಾ ಅಂತ ಬಂದಾಗ್ಲೂ ಖುಷಿ ಪಟ್ಟರು, ಓಕೆ ಮಾಡು ಚೆನ್ನಾಗಿರುತ್ತೆ ಅಂತ.
ಸೊ ಹೇಗಿದೆ ನಿಮ್ಮ ಸಿನಿಮಾದಲ್ಲಿ ತಮ್ಮ ಕ್ಯಾರೆಕ್ಟರ್?
ನನ್ನ ಕ್ಯಾರೆಕ್ಟರ್ ಒಂದು ಸ್ಕೂಲ್ ಹುಡುಗಿಯಿಂದ ಹಿಡಿದು ಅಂಗನವಾಡಿ ಟೀಚರ್ವರೆಗೂ, ಲೈಕ್ ಸ್ಕೂಲ್ ಡ್ರೆಸ್ ಹಾಕಿದ್ದೀನಿ, ಕುರ್ತಾ ಹಾಕಿದ್ದೀನಿ, ಲಂಗ ದಾವಣಿ ಹಾಕಿದ್ದೀನಿ, ಎಲ್ಲ ಥರ ಒಂದು ಏನಂತಾರೆ ಔಟ್ಫಿಟ್ಸಲ್ಲಿ ಕಾಣಿಸ್ಕೊಂಡಿದ್ದೀನಿ.
ಎಲ್ಲ ಥರ ಔಟ್ಫಿಟ್ಸಲ್ಲೂ ಕಾಣಿಸ್ಕೊಂಡಿರ.
ಯಾ,
ಸೊ ಕೊತ್ತಲ್ವಾಡಿ ಇದು ಹೆಸರು ಕೇಳಿದ ತಕ್ಷಣ ಹೇಗೆ ನೀವು ಇದನ್ನು ಸ್ವೀಕರಿಸಿದ್ರಿ? ಟೈಟಲ್ ಏನು, ಟೈಟಲು, ಸ್ಟೋರಿ, ನಿಮ್ಗೆ ಫುಲ್ ಸ್ಟೋರಿ ನರೇಟ್ ಮಾಡಿ ಹೇಳಿದ್ರ, ಹೇಗಾಯಿತು?
ಸ್ಟೋರಿ ಫುಲ್ ನರೇಟ್ ಮಾಡಿದ್ರು. ಬಟ್ ಟೈಟಲ್ ಸಿನಿಮಾ ಶೂಟಿಂಗ್ ಮುಗಿಯೋವರೆಗೂ ಪ್ಲ್ಯಾನ್ ಮಾಡಿರಲಿಲ್ಲ, ರಿವೀಲ್ ಮಾಡಿರಲಿಲ್ಲ ಅನ್ನೋದಕ್ಕಿಂತ ಅವರೇ ಡಿಸ್ಕಷನಲ್ಲಿ ಇದ್ದರು ಏನು ಟೈಟಲ್ ಇಡೋದು ಅಂತ.
ರಿವಿಲ್
ನಾವು ಶೂಟ್ ಮಾಡಿದಂಥ ಊರು ಹೆಸರು ಕೊತ್ತಲ್ವಾಡಿ, ಸೊ ಅದನ್ನೇ ಟೈಟಲ್ ಆಗಿ ಇಟ್ಟಿದ್ದಾರೆ. I don't know the reason behind it, but ನಾವು ಶೂಟ್ ಮಾಡಿದ ಊರ ಹೆಸರು ಕೊತ್ತಲ್ವಾಡಿ, ಸೊ ಅದೇ.
ಅದಕ್ಕೆ ಇಟ್ಟರು. ಸೊ ಏನು ಡಿಫ್ರೆನ್ಸ್ ಇದೆ ಸ್ಮಾಲ್ ಸ್ಕ್ರೀನ್ಗೂ ಬಿಗ್ ಸ್ಕ್ರೀನ್ಗೂ?
ಅದೇ ಡೈರೆಕ್ಟರ್ ಸರ್ ಹೇಳ್ದಂಗೆ ಅಷ್ಟು ಸ್ಟ್ರೆಸ್ಫುಲ್ ಇರಲ್ಲ ಕಂಪೇರ್ಡ್ ಟು ಸೀರಿಯಲಲ್ಲಿ. ಏನಾಗುತ್ತೆ, ಡೈಲಿ ಟೆಲಿಕಾಸ್ಟಿಗೆ ಹೋಗ್ತಾ ಇರಬೇಕಾಗತ್ತೆ ಎಪಿಸೋಡ್ಸ್. ಆಬ್ವಿಯಸ್ಲಿ ಲೀಡ್ ಅಂತಂದಾಗ ಸ್ಟ್ರೆಸ್ಫುಲ್ ಆಗೇ ಇರುತ್ತೆ. ಬಟ್ ಸಿನಿಮಾದಲ್ಲಿ ಹಾಗಲ್ಲ. ಲೈಕ್ ಅವರು ಒಂದು ಸಿನಿಮಾದು ಸೀನ್ ಪ್ಲ್ಯಾನ್ ಮಾಡ್ಕೊಂಡಾಗಲೂ ದಿನಕ್ಕೆ ಇಷ್ಟೇ, ಸೀರಿಯಲ್ಸಲ್ಲಿ ಜಾಸ್ತಿ ಒಂದು ಎಪಿಸೋಡ್ 2 ಎಪಿಸೋಡ್ಸ್ ಎಲ್ಲ ಶೂಟ್ ಮಾಡ್ತೀವಿ. ಎಪಿಸೋಡ್ಸ್ ಅಂದರೆ ಸೀನ್ಸೇ ಒಂದು 10, 15, 11 ಸೀನ್ಸ್ ಆಗಿಬಿಡುತ್ತೆ. ಬಟ್ ಸಿನಿಮಾದಲ್ಲಿ 1-2 ಸೀನ್ಸ್ ಇರುತ್ತೆ. It is
ಅಷ್ಟೇ. ಅದನ್ನು ಹೊರತಾಗಿ ಬೇರೆ ಥರದ್ದೇನು ಡಿಫ್ರೆನ್ಸ್ ಕಾಣಿಸ್ಲಿಲ್ಲ.
ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ ಎಲ್ಲ ಬಂದು ನನ್ನನ್ನು ತುಂಬ ಅಲ್ಲಿ ಹಳ್ಳೀಲಿ ನಾವು ಶೂಟ್ ಮಾಡಿದ್ದು. ಸೊ ಹಳ್ಳಿ ಅಂತಂದಾಗ ಆಬ್ವಿಯಸ್ಲಿ ಸೀರಿಯಲ್ ಆಡಿಯನ್ಸ್ ತುಂಬ ಜನ ಇರ್ತಾರೆ. ಆ ಥರ ರೆಕಗ್ನೈಸ್ ಮಾಡೋದು ಕಂಪೇರ್ಡ್ ಟು ಸಿನಿಮಾ ಫ್ರೆಷರ್ಸಿಗೆ ಸೀರಿಯಲಲ್ಲೇ ಜಾಸ್ತಿ ಸಿಗೋದು. ಸೊ ಸಿನಿಮಾ ಒಂದು ಫ್ರೆಷರ್ಸಿಗೆ ಅಂತಂದಾಗ ಅಷ್ಟು ರೆಕಗ್ನೈಸ್ ಮಾಡಲ್ಲ ಜನ, ಸ್ವಲ್ಪ ದಿನ ವರ್ಕ್ ಮಾಡಬೇಕು ಸಿನಿಮಾದಲ್ಲಿ.
ಸೊ ಸೀರಿಯಲ್ನಲ್ಲಿ ಆ್ಯಕ್ಟ್ ಮಾಡಿದ್ದು ತುಂಬ ಸಪೋರ್ಟ್ ಆಯ್ತಾ ನಿಮ್ಮ ಫಿಲ್ಮ್ ಕ್ಯಾರಿಯರ್ಗೆ?
ಖಂಡಿತ ಖಂಡಿತ ಹೌದು. ಆ್ಯಂಡ್ ನನಗೆ ಯಾವುದು ಆ್ಯಕ್ಟಿಂಗ್ ಬ್ಯಾಕ್ಗ್ರೌಂಡ್ ಇಲ್ಲ, ಎಲ್ಲೂ school college I mean acting class ಅಂತ ಎಲ್ಲೂ ಹೋಗಿದ್ದಿಲ್ಲ. ನಾನು ಹೇಳಿದ್ನಲ್ಲ,
ಸೊ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗ್ದಿರನೇ ಆ ಲೆವೆಲ್ಗೆ ಅಳ್ಸೋದು, ಆ ಲೆವೆಲ್ಗೆ ಅಳೋದು ಏನು ಮ್ಯಾಜಿಕ್?
ಅದೇ ನೋಡಿನೇ ಕಲ್ತಿದ್ದು.
ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಮಾಡ್ತಾ ಇರಬೇಕಾದ್ರೆ ಲೀಡ್ ಆ್ಯಕ್ಟರ್ಸ್ಗಳೆಲ್ಲ ಆ್ಯಕ್ಟ್ ಮಾಡೋದಾಗಿರ್ಬೋದು, ಕ್ಯಾಮ್ರಾ ಫೇಸ್ ಮಾಡೋ ರೀತಿ ಆಗಿರ್ಬೋದು, ಎಲ್ಲ ಬಾಡಿ ಲ್ಯಾಂಗ್ವೇಜ್ ಅವ್ರನ್ನ ನೋಡಿ ಕಲ್ತಿರೋದು ನಾನು.
ಸೊ ಯಾರಾಗಾದ್ರೆ ಫೇವ್ರೆಟ್ ಆ್ಯಕ್ಟ್ರೆಸ್ ತಮ್ಮದು?
ಸಿ, ಎಲ್ಲರ ಮನೇಲೂ ಇವಾಗ ಎಲ್ಲರ ಮನೇಲೂ ಎಂಜಿನಿಯರ್ಸ್ ಇರ್ತಾರೆ ಅನ್ನೋಂಗೆ ಎಲ್ಲರ ಮನೇಲೂ ಯಶ್ ಸರ್ ಫ್ಯಾನ್ ಇದ್ದೇ ಇರ್ತಾರೆ.
ಓಕೆ,
ಸೊ ನಾನು I am a die hard fan of Yash sir and Radhika ma'am. Radhika Pandit ಅವರಂದರೆ ತುಂಬ ಇಷ್ಟ.
ರಾಧಿಕಾ ಪಂಡಿತ್ ಅಂದರೆ ತುಂಬ ಇಷ್ಟ. Very nice. So ಅವರ ಅಂದರೆ ಅವರ ತಾಯಿಯವರ ಪ್ರೊಡಕ್ಷನಲ್ಲೇ ನೀವು ಕೆಲಸ ಮಾಡಿದ್ದೀರಿ. ಸೊ ಎಷ್ಟು ಖುಷಿ ಇದೆ ನಿಮಗೆ ಈಗ? ಅದು ಫಸ್ಟ್ ಗೊತ್ತಿತ್ತಾ? I think reveal ಮಾಡಿರಲಿಲ್ಲ ಅಲ್ವಾ? ರಿವೀಲ್ ಆದಾಗ ಹೇಗಿತ್ತು ಖುಷಿ?
ರಿವೀಲ್ ಆದಾಗ ಅಂದರೆ ಅವ್ರನ್ನ ಮೀಟ್ ಮಾಡೋಕ್ಕೆ ಹೋದಾಗ ಫ್ರ್ಯಾಕ್ಷನ್ ಆಫ್ ಸೆಕೆಂಡಲ್ಲಿ ಅವ್ರನ್ನ ನೋಡಿದ ತಕ್ಷಣ, ಅಂದರೆ ಅವರೇ ಡೋರ್ ಓಪನ್ ಮಾಡಿದ್ರು ಹೋಗ್ತಿದ್ದಂಗೆ. ಎಲ್ಲೋ ನೋಡಿದ್ದೀನಿ ಅಂತ ಒಂದು ಸೆಕೆಂಡಿಗೆ ಅನಿಸ್ತು, ಬಟ್ ಅದನ್ನು ರಿಯಲೈಸ್ ಮಾಡೋದಕ್ಕೆ ಟೈಮ್ ಹಿಡಿತು. ಬಟ್ ನೋಡಿದ ತಕ್ಷಣ ಆಬ್ವಿಯಸ್ಲಿ ಸರ್ಪ್ರೈಸಿಂಗ್ ಆಗಿತ್ತು ಆ್ಯಂಡ್ ತುಂಬ ಖುಷಿ ಆಯಿತು. I was blank ಸ್ವಲ್ಪ ಹೊತ್ತು, ಅವ್ರು ಏನೇನೋ ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ, ಬಟ್ ನಾನು ಬ್ಲ್ಯಾಂಕ್ ಆಗೇ ಇದ್ದೆ ಗೊತ್ತಾದಾಗ.
So S. ಹ್ಞೂ ಸೊ ಆಪರ್ಚುನಿಟಿ ಏನಾದರೂ ಸಿಗ್ತಾ ಯಶು ಮತ್ತು ರಾಧಿಕಾ ಪಂಡಿತ್ ಅವ್ರನ್ನ ಮೀಟ್ ಮಾಡಿ?
ಇಲ್ಲ ಇಲ್ಲ, ಅವ್ರನ್ನ ಮೀಟ್ ಮಾಡಿಲ್ಲ ಇನ್ನು.
ಮೇ ಬಿ ಪ್ರಮೋಷನ್ ಟೈಮ್ಗೆ ಏನಾದರೂ ಕಾಣಿಸ್ಕೊಳ್ಬೋದು ಅವರಿಬ್ಬರು.
Hopefully.
Hopefully you waiting for. So ನಟನೆ ಅಂತ ಬಂದಾಗ ಹೇಳಿದ್ರಿ ಯಾವುದು ನಿಮಗೆ ಬ್ಯಾಕ್ಗ್ರೌಂಡ್ ಇಲ್ಲ, ನೋಡಿ ಕಲ್ತದ್ದು ಅಂತ. ಸೊ ಈಗ ಈ ಟೈಮ್ನಲ್ಲಿ ನೀವು ಆ ಒಂದು ಕಲ್ತಿರೋದಕ್ಕೆ ಎಷ್ಟು ಖುಷಿ ಇದೆ, ಎಷ್ಟು ಸಾರ್ಥಕತೆ ಫೀಲ್ ಮಾಡ್ತೀರಾ?
ಗೊತ್ತೋ ಗೊತ್ತಿಲ್ಲದೇನೋ ಇಂಡಸ್ಟ್ರಿ ನನ್ನ ಕೈ ಹಿಡಿದಿದೆ. ಇವಾಗ ಅದೇ ನನ್ನ ಲೈಫ್ ಆಗಿದೆ. I am very much thankful. ತುಂಬ ಜನ ಹೇಳ್ತಾರೆ ಸರಸ್ವತಿ ಅಂದರೆ ಈ ಆ್ಯಕ್ಟಿಂಗ್ ಎಲ್ರಿಗೂ ಒಲ್ದು ಬರಲ್ಲ. ತುಂಬ ಜನ ನನ್ನ ಜೊತೆಲೇ ಸ್ಟ್ರಗ್ಲಿಂಗ್ ಪೀರಿಯಡಲ್ಲಿ ಇದ್ದವರೆಲ್ಲ ಎಷ್ಟೋ ವರ್ಷದಿಂದನೂ they are still struggling ಒಂದು ರೆಕಗ್ನೈಸ್ ಆಗುವಂಥ ಕ್ಯಾರೆಕ್ಟರ್ಸ್ ಪಡ್ಕೊಳ್ಳೋದಕ್ಕೆ. ಹಂಗೆ ನೋಡೋಕ್ಕೋದ್ರೆ ನನಗೆ ತುಂಬ ಟೈಮ್ ಹಿಡೀಲಿಲ್ಲ, ಎಲ್ಲ ಬೇಗ ಬೇಗ ಬೇಗನೆ ಆಯಿತು. I am blessed, ಖುಷಿ ಆಗುತ್ತೆ.
ಸೊ ತಮ್ಮ ಪಾತ್ರದ ಹೆಸರೇನು ಕತಲ್ವಾಡಿನಲ್ಲಿ?
ಮಂಜಿ ಅಂತ ನನ್ನ.
ಮಂಜಿ. ಸೊ ಇದು ಕೂಡ ಡಿ ಗ್ಲಾಮರಸ್ ರೋಲು.
ಹೌದು.
ಓಕೆ, ತಮಗೇನಾದರೂ ಗ್ಲಾಮರಸ್ ರೋಲ್ ಕಾಣಿಸ್ಕೊಳ್ಬೇಕು ಅನ್ನೋ ಆಸೆ ಮುಂದಿನ ದಿನದಲ್ಲಿ?
ಹಾಗೆಲ್ಲ ಗ್ಲಾಮರಸ್ಸಾಗಿ ಕಾಣಿಸ್ಕೊಂಡ್ರೂ ಅದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಆದರೆ ಖುಷಿ ಪಡ್ತೀನಿ.
ಹ್ಞೂ ಹ್ಞೂ
ಲೈಕ್ ಹೀರೋಯಿನ್ ಅಂತ ಹೇಳ್ಸ್ಕೊಳ್ಳೋದಕ್ಕಿಂತ ಒಂದು ಪರ್ಫಾರ್ಮರ್ ಅಂತ ಹೇಳ್ಸ್ಕೊಳ್ಳೋಕೆ ಇಷ್ಟ.
ಈ ಒಂದು ಸಿನಿಮಾಗೆ ಅಂದರೆ ಬಿಗ್ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಏನಾದರೂ ಪ್ರಿಪ್ರೇಷನ್ಸ್ ಆಗಿದ್ದುಂಟಾ ಪಾತ್ರಕ್ಕಾಗಿ, ಮಂಜಿ ಪಾತ್ರಕ್ಕೆ ಪ್ರಿಪ್ರೇಷನ್ಸು?
ಹೌದು, ಅಂದರೆ ಸರ್ ನಂಗೆ ಕತೆ ಹೇಳಿ ಸ್ಕ್ರಿಪ್ಟ್ ಕೊಟ್ಬಿಟ್ಟಿದ್ರು ನನಗೆ.
ಹೆಲ್ಪ್ ಆಗುತ್ತೆ ನಿಮಗೆ ಇದನ್ನು ರೆಡಿ ಆಗೋದಕ್ಕೆ ಅಂತ. ಸೊ ಸ್ಕ್ರಿಪ್ಟ್ ಓದಬೇಕಾದ್ರೆ ಡೈಲಾಗ್ ಬೈ ಡೈಲಾಗ್ ಹಿಂಗೆ ಹೇಳ್ಬೇಕು ಅಂತೆಲ್ಲ ನಾನು ಪ್ರಿಪೇರ್ ಆಗಿದ್ದೀನಿ.
ಸ್ಲ್ಯಾಂಗ್ಸ್ ಏನಾದರೂ ಇದೆಯಾ?
ಹಾಂ, ಹಳ್ಳಿ ಸ್ಲ್ಯಾಂಗ್, ಹಳ್ಳಿ ಓವರಾಲ್ ಸಿನಿಮಾ ಒಂದು ಹಳ್ಳಿ ಭಾಷೆಯಲ್ಲೇ ತೊಗೊಂಡು ಎಲ್ಲರೂ ಹಳ್ಳಿ ಭಾಷೆಯಲ್ಲೇ ಮಾತಾಡೋದು.
ಸೊ ಅದೇನಾದರೂ ಕಲೀಲಿಕ್ಕೆ ಇಲ್ಲ ಆ ಥರದ್ದೇನಾದರೂ ಕಷ್ಟ ಆಯ್ತಾ?
ಇಲ್ಲ, ಸಿ, ನಾನು ಪ್ರಾಪರ್ ಮಂಡ್ಯ ಡಿಸ್ಟ್ರಿಕ್ಟ್, KR Pete taluk, Tagadur ಗ್ರಾಮ. ಸೊ ನಾನಲ್ಲಿ ಅಲ್ಲಿ ಬೆಳೆದಿಲ್ಲ, ಬಟ್ ಮನೆಯವರೆಲ್ಲ ಸ್ವಲ್ಪ ಅದೇ ಅದೇ ಸ್ಲ್ಯಾಂಗಲ್ಲೇ ಮಾತಾಡೋದ್ರಿಂದ ನನಗೇನು ಅಷ್ಟು ಕಷ್ಟ ಆಗಲಿಲ್ಲ. ಬಟ್ ಪೃಥ್ವಿ ಸರಿಗೆ ಕಷ್ಟ ಆಯಿತು, because ಅವ್ರದ್ದು ಬೇರೆ ಮಂಗಳೂರು ಕನ್ನಡ, ಅವ್ರಿಗೆ ಕಷ್ಟ ಆಯಿತು.
ಮಂಗಳೂರು ಕನ್ನಡ.
ಬಟ್ ಸ್ಟಿಲ್ ಅವರು ಅಷ್ಟು ಕಷ್ಟ ಥರ ಎಲ್ಲ ಏನು ಮಾತಾಡಲಿಲ್ಲ. He was actually pro, ನನಗೆ ಈಕ್ವಲ್ ಆಗಿ ಮಾಡ್ತಾಯಿದ್ರು ಭಾಷೆ.
ಓಕೆ, ಸೊ ಎಷ್ಟು ಹಾಡುಗಳಿದೆ, ಹಾಡುಗಳ ಚಿತ್ರೀಕರಣ ಎಲ್ಲೆಲ್ಲಾಗಿದೆ?
ಎಲ್ಲ ಊರಲ್ಲೇ, I mean ನಾವು ಶೂಟ್ ಮಾಡಿದಂಥ ಊರಲ್ಲೇ ಎಲ್ಲ ಅಲ್ಲೇ ಆಗಿದೆ. Most of them like montages ಥರನೇ ಹೋಗುತ್ತೆ. ಎರಡು ಲವ್ ಸಾಂಗ್ಸ್ ಇದೆ ನಂದು ಹೀರೋದು, ಎರಡು ಸಾಂಗ್. ಮದುವೆಗೆ ಮುಂಚೆ ಒಂದು ಸಾಂಗು, ಮದುವೆ ಆದಮೇಲೆ ಒಂದು ಸಾಂಗ್ ಇದೆ.
ಸೊ ಸಿನಿಮಾದಲ್ಲೂ ಮದುವೆ ಆಗೋಗುತ್ತಾ?
<laughs> ನಾನು ಹೇಳಿದ್ನಲ್ಲ ಮದುವೆ ಆದಮೇಲೆ ಅಂತ ಆಗುತ್ತೆ.
ಸೊ ಆಗುತ್ತೆ. ಓಕೆ, ಸಾಂಗ್ ಬಗ್ಗೆ ಹೇಳ್ತಾ ಇದ್ರಿ, ಎರಡು ಲವ್ ಸಾಂಗ್ಸ್
ಹಾಂ, ಎರಡು ಲವ್ ಸಾಂಗ್ಸ್ ಇದೆ, ಒಂದು ಎಮೋಷ್ನಲ್ ಸಾಂಗ್ ಇದೆ. ಎಮೋಷ್ನಲ್ ಸಾಂಗ್ ಅಂತೂ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಅಂದರೆ ವಿತ್ ಮಾಂಟೇಜ್ ನೋಡಬೇಕಾದ್ರೆ ಎಲ್ಲರೂ ಕನೆಕ್ಟ್ ಮಾಡಿಕೊಂಡು ಫೀಲ್ ಮಾಡ್ಕೊಳ್ಳೋಂಥ ಸಾಂಗ್ ಅದು ಸಿಕ್ಕಾಪಟ್ಟೆ. ನನಗೆ ಅಷ್ಟು ಸಾಂಗ್ಸಲ್ಲಿ that is my most favourite ಅಂತ. ಎಮೋಷ್ನಲ್ ಸಾಂಗೇ, ಬಟ್ ಅದು ನಂಗೆ ಇಷ್ಟ ಆಯಿತು ತುಂಬ.
ತುಂಬ ಇಷ್ಟ ಆಯಿತು. ಸೊ DKD ಬಂದಾದ್ಮೇಲೆ ಸಖತ್ತಾಗಿ ಡ್ಯಾನ್ಸ್ ಮಾಡ್ತೀರಾ ಅನ್ನೋದನ್ನು ಪ್ರೂವ್ ಮಾಡಿದ್ದೀರಾ. ಸೊ ಅದೇನಾದರೂ ಆ ಡಾನ್ಸಿಂಗ್ ಏನಿದ್ದಾರೆ kavya, ಅದೇನಾದರೂ ಕಾಣಿಸುತ್ತಾ ಬಿಗ್ ಸ್ಕ್ರೀನಲ್ಲಿ?
ಇದೆ, ಬಟ್ ತುಂಬ ತುಂಬ ಪ್ರಾಪರ್ ಡಾನ್ಸ್ ಇಲ್ಲ. ಒಂದು ಹಳ್ಳಿಗೆ ತಕ್ಕಂತೆ ಯಾವ ಥರ ಬೇಕೋ ಆ ಥರ ಇದೆ.
ಸೊ ಹಳ್ಳಿಗೆ ತಕ್ಕನಾಗಿ ಡ್ಯಾನ್ಸು ಸ್ಟೆಪ್ಪು ಹಾಕಿದ್ದೀರಾ. ಸೊ ಅಳಿಸ್ತೀರಾ ಕೂಡ ಸಿನಿಮಾದಲ್ಲಿ?
ನೋಡಬೇಕು.
ನೋಡ್ಬೇಕು. ಸೊ ಈ ಅಳೋ ಕ್ಯಾರೆಕ್ಟರು ನಗ್ಸೋದು ತುಂಬ ಕಷ್ಟ ಅಂತ ಹೇಳ್ತಾರೆ, ಹಾಗೆ ಭಾವುಕರನ್ನಾಗಿ ಮಾಡೋದು ಕೂಡ ಬಹಳಷ್ಟು ಚಾಲೆಂಜಿಂಗ್. ಸೊ ಯಾವ ರೀತಿ ಇರುತ್ತೆ ನಿಮ್ಮ ಮನಸ್ಥಿತಿ, ನಿಮ್ಮ ಪ್ರಿಪರೇಷನ್ ಫಾರ್ the role?
ಒಂದು ಸೀನ್ ಇದೆ ಸಿನಿಮಾದಲ್ಲಿ. ಅವತ್ತಿಗೆ ನಂದು ಒಂದೇ ಸೀನ್, ಅವತ್ತು ಶೂಟ್ ಮಾಡಿದ ದಿನಕ್ಕೆ ನಂದು ಒಂದೇ ಸೀನ್ ಇತ್ತು. That was the last scene. ಅದಕ್ಕೆ ಮುಂಚೆ ಪೃಥ್ವಿ ಸರ್ದು ಅವ್ರದ್ದೆಲ್ಲ ಆಗ್ತಾಯಿತ್ತು. ನನಗೆ ಸರ್, ಡೈರೆಕ್ಟರ್ ಸರ್ ಸ್ಕ್ರಿಪ್ಟ್ ಕೊಟ್ಟು, then ಇದು ಒಂದೇ ಸೀನ್ ಇರೋದು, ಪ್ರಿಪೇರ್ ಆಗಬೇಕು, ಹಿಂಗೆ ಬೇಕು, ಹಂಗೆ ಹಿಂಗೆ ಹಿಂಗೆ ಬೇಕು ಅಂತ ಹೇಳಿದರು. ಒಂದೇ ಟೇಕಲ್ಲಿ ಮಾಡಬೇಕು, ಹಿಂಗೆ ಹಿಂಗೆ ಬೇಕು ಅಂತ. ಸೊ ಅದು ಹೆಂಗೆ ಅಂದರೆ, ಇನಿಷಿಯಲಲ್ಲಿ ಎಮೋಷ್ನಲ್ ಇರಲ್ಲ, ಅವಳ ಕಷ್ಟನ ಹೇಳ್ಕೊತಾ ಹೇಳ್ಕೊತಾ ಭಾವುಕಳಾಗುವಂಥ ಒಂದು ಸೀನ್ ಅದು. ಸೊ ಆ ಸೀನಿಗೆ ಎಲ್ಲರೂ ನನಗೆ ಕ್ಲ್ಯಾಪ್ಸ್, ಇಡೀ ಸೆಟ್ಟಲ್ಲಿ ಎಲ್ಲರೂ ನನ್ನ ಕ್ಲ್ಯಾಪ್ಸ್ ಮಾಡಿದರು.
Okay,
so ಯಾ, ಅದು ಅಳೋದು ಸೀನಲ್ಲಿ ಹಿಂಗೆ ಅಂದರೆ ನಾನು ಫಿಕ್ಸ್ ಆಗಿಬಿಟ್ಟಿದ್ದೆ. I was into the character. ನಾನೇ ಆ ಕ್ಯಾರೆಕ್ಟರ್ನ ಜೀವಿಸ್ತಾ ಇದ್ದೀನಿ ಅನ್ನೋ ಥರ. I will be mentally prepared ಆ ಥರ.
ಮೆಂಟಲಿ ಪ್ರಿಪೇರ್ ಆಗ್ತೀರಾ. ಸೊ ಈ ಪುಷ್ಪಾ ಮೇಡಮ್ ಏನಿದ್ದಾರೆ, ಸೊ ಅವರು ನಿಮ್ಮ ಆ್ಯಕ್ಟಿಂಗ್ ನೋಡಿ ನಿಮ್ಗೇನಾದರೂ ಅಪ್ರಿಷಿಯೇಟ್ ಮಾಡಿರೋದು ಆ ಥರದ್ದೇನಾದರೂ ಆಗಿದೆಯಾ ಅನ್ಸುತ್ತೆ?
ನಾನು ಅವ್ರನ್ನ ಒಂದೇ ಸಲ ಮೀಟ್ ಮಾಡಿದ್ದು. ಬಟ್ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು, ತುಂಬ ಇಷ್ಟಪಟ್ಟರು ಮೇಡಮ್ಮು ಆ ಸೀನ್ ನೋಡಿ ಅಂತೆಲ್ಲ ಹೇಳಿದ್ದಾರೆ. ಆ್ಯಂಡ್ ನಾನು ಅವ್ರನ್ನ ಮೀಟ್ ಮಾಡಿದಾಗಲೂ she is like, ನಾನು ಹೇಳಿದ್ದೆ, ನಮ್ಮ ಟೀಮ್ ಅವ್ರಿಗೆ ಹೇಳಿದ್ದೆ, ಯಾವುದೇ ರೀತಿ ತೊಂದರೆ ಆಗಬಾರ್ದು, ಎಸ್ಪೆಷಲಿ ಆರ್ಟಿಸ್ಟಿಗೆ, ನಿನಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ ಅಲ್ವಾ ಅಂತ ಕೇಳಿದ್ರು. ಯಾವುದೇ ರೀತಿ ತೊಂದರೆ ಅನ್ನೋದಕ್ಕಿಂತ ನಾನು ಫ್ರೆಷರ್, ಅಂದರೆ ಸೀರಿಯಲ್ ಮಾಡಿದ್ದೀನಿ, ಬಟ್ ಸಿನಿಮಾಗೆ ಅಂತ ಬಂದಾಗ ನಾನು ಫ್ರೆಷರ್. ಅಲ್ಲಿದ್ದ ಯಾವುದೇ ಆರ್ಟಿಸ್ಟ್ಗಳಿಗೂ ಅಷ್ಟು ಜನದ ಮಧ್ಯೆ ನನಗೂ ಯಾವುದೇ ರೀತಿ ಕಡಿಮೆ ಆಗದೆ ಇರೋ ಥರ ತುಂಬ ಚೆನ್ನಾಗಿ ಟ್ರೀಟ್ ಮಾಡಿತ್ತು. ಅಂದರೆ the entire production house. So ಅದವ್ರ ದೊಡ್ಡತನ ಅಂತ ಹೇಳ್ಬೋದು. ಲೈಕ್ ಶೀಸ್
ಸೊ ಚಿತ್ರಾನ ಬಿಗ್ ಸ್ಕ್ರೀನಲ್ಲಿ ಯಾವಾಗ ಕಾಣಬಹುದು ನಿಮ್ಮ ಫ್ಯಾನ್ಸ್?
ಆದಷ್ಟು ಬೇಗ. ಆ್ಯಕ್ಚುಲಿ ನಮ್ಮದು ಟೀಸರ್ ಲಾಂಚ್ ಆಗಬೇಕಾಗಿತ್ತು. ಇಂಡಿಯಾ ಪಾಕಿಸ್ತಾನ್ ವಾರಿಂದ ನಾವು ಸೆಲೆಬ್ರೇಷನಲ್ಲಿ ಇರೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಸ್ವಲ್ಪ ಪೋಸ್ಟ್ಪೋನ್ ಮಾಡಿದ್ದಾರೆ. ಆದಷ್ಟು ಬೇಗ ಟೀಸರ್ ಲಾಂಚ್ ಆಗುತ್ತೆ ಆ್ಯಂಡ್ ಸಿನಿಮಾನೂ ಬೇಗ ಬರುತ್ತೆ.
ಬೇಗ ಬರುತ್ತೆ ಅಂತ. ಸೊ ಒಂದು ಸಿನಿಮಾ ಮಾಡಿದ ತಕ್ಷಣ ಬಹಳಷ್ಟು ಆಫರ್ಗಳು ಬರ್ತಾ ಇರುತ್ತೆ. ಸೊ ಆ ಥರದ್ದು ಏನಾದರೂ ಆಗಿದೆಯಾ? ನೆಕ್ಸ್ಟ್ ಯಾವ ಕಡೆ ತಮ್ಮ ಪಯಣ?
ಸದ್ಯಕ್ಕೆ ಯಾವುದೂ ಇಲ್ಲ. ಇದಾಗಲಿ, ಇದಾದ್ಮೇಲೆ ನೋಡೋಣ.
ಇದಾದ್ಮೇಲೆ ನೋಡೋಣ. ಸೊ ಹಾಗಾದ್ರೆ ನಿಮ್ಮ ಫ್ಯಾನ್ಸ್ ನಿಮ್ಮನ್ನ ಇನ್ಮೇಲೆ ಬರೀ ಬಿಗ್ ಸ್ಕ್ರೀನಲ್ಲಿ ಮಾತ್ರ ನೋಡೋಕೆ ಸಾಧ್ಯನಾ? ಸ್ಮಾಲ್ ಸ್ಕ್ರೀನಿಗೆ ಬರಲ್ವಾ?
ಹಾಗೆ ಅಂತ ಹೇಳೋಕ್ಕಾಗಲ್ಲ. ಸಿನಿಮಾನೇ ಮಾಡ್ತೀನಿ ಅಥವಾ ಸೀರಿಯಲ್ಲೇ ಮಾಡ್ತೀನಿ ಅಂತ ಹೇಳಲ್ಲ. Because ನಾನು ಹೇಳ್ದಂಗೆ ಯಾವುದನ್ನು ನಾವು ಏನೇ ಪ್ಲ್ಯಾನ್ ಮಾಡಿದ್ರು ಅದು ಬೇರೆಯೇ ಇರುತ್ತೆ. ಲೈಕ್
ಬಟ್ ನೀವು ವಿಶ್ ಮಾಡೋದೆಲ್ಲ ಆಗ್ತಾ ಇದೆಯಲ್ಲ ನೋಡಿ, ರಿಯಾಲಿಟಿ ಶೋ ಅಲ್ಲಿ ಕಾಣಿಸ್ಕೊಳ್ಬೇಕು ಅನ್ನೋದು ನಿಮ್ಮ ಫಸ್ಟ್ ವಿಶ್ ಆಗಿತ್ತು, ಅದು ಆಯ್ತು.
that was the only wish actually. DKD ಒಪ್ಕೊಳ್ಳೋದಕ್ಕೂ ಅದೇ ಕಾರಣ. ಲೈಕ್ ಸೀರಿಯಲ್ ಕ್ವಿಟ್ ಮಾಡಿದ್ದೆ ನಾನು. ಅದಾದಮೇಲೆ DKD ಬಂದಿದ್ದು. DKD ಒಪ್ಕೊಳ್ಳೋದಕ್ಕೆ ಕಾರಣನೇ ನಾನು ರಿಯಾಲಿಟಿ ಶೋ ಮಾಡಬೇಕನ್ನೋ ಕಾರಣಕ್ಕೇ ಅದು. And DKD is my favourite journey in my entire life. ಅದು it was ತುಂಬ ಮೆಮೊರೇಬಲ್ ಆಗಿ ಚೆನ್ನಾಗಿತ್ತು. It was too good. So ಅದು ಒಂದೇ, that was the only wish. I never thought ನಾನು ಸೀರಿಯಲ್ ಲೀಡ್ ಮಾಡಬೇಕು, ಸಿನಿಮಾದಲ್ಲಿ ಲೀಡಾಗಿ ಮಾಡಬೇಕು ಯಾವತ್ತೂ ಅಂದ್ಕೊಂಡಿರಲಿಲ್ಲ. It was all ಅದಾಗದೇ ಬಂದಂಥ ಅವಕಾಶಗಳು. I am very much grateful for that.
Okay, so ಮುಂದಿನ ದಿನಗಳಲ್ಲಿ ಈ ಹೀರೋ ಜೊತೆ ಮಾಡಿದ್ರೆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆ್ಯಂಡ್ ಈ ಹೀರೋ ಜೊತೆ ಮಾಡಲೇಬೇಕು ಅನ್ನೋ ಆಸೆ ಇದ್ರೆ ಯಾವ hero?
Rakshit Shetty sir.
Oh nice.
Actually ನಾನು ಅವ್ರ ಜೊತೆ ಆ್ಯಕ್ಟ್ ಮಾಡೋದಕ್ಕಿಂತ ಅವರ ಟೀಮ್, ಅಂದರೆ ಡೈರೆಕ್ಷನ್ ಟೀಮಲ್ಲಿ ವರ್ಕ್ ಮಾಡಬೇಕು ಅಂತ ಅನ್ಕೊತಾ ಇದ್ದೆ.
ಅಂದರೆ ಆ್ಯಸ್ ಎ ಡೈರೆಕ್ಷನ್ಗೆ ಇಳಿಬೇಕು ಅನ್ನೋ ಆಸೆ ಇದೆಯಾ?
No, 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 not like that.
ಬಟ್ ಅವರ ಡೈರೆಕ್ಷನ್ ಟೀಮ್ ಒಂದ್ಸಲ ನಮ್ಮದು kendasampige ಶೂಟಿಂಗ್ ಆಗ್ತಿರ್ಬೇಕಾದ್ರೆ ಕಂಠೀರವ ಸ್ಟುಡಿಯೋದಲ್ಲಿ ಅವರು ಸಪ್ತಸಾಗರದ ಆಚೆಯಲ್ಲೂ ಶೂಟ್ ನಡೀತಾ ಇತ್ತು. ಸೊ ಅಲ್ಲಿ I met him for the first time, but photo ತೊಗೊಳಕ್ಕಾಗಲಿಲ್ಲ. ಅವ್ರ ಗೆಟಪ್ಪಲ್ಲಿ, I mean cinema ಗೆಟಪ್ಪಲ್ಲಿದ್ದರು. So he didn't give us photo. ಅಲ್ಲಿದ್ದಂಥ direction team ಅವರೆಲ್ಲ they were like very professional and ಅವ್ರ ವೇ ಆಫ್ ಡೈರೆಕ್ಷನ್ ಇದೆಯಲ್ಲ, it's something unique ಅಂತ ಅನಿಸುತ್ತೆ ನನಗೆ. ಸೊ ಅವ್ರು ಅಂದರೆ ಕಲಿಬೇಕು ಡೈರೆಕ್ಷನ್ ಅಂತಲ್ಲ, ಒಂದು ಸ್ವಲ್ಪ ಏನಾದರೂ ನಾಲೆಜ್ ಸಿಗ್ಬೋದು.
ಅವ್ರ ಡೈರೆಕ್ಷನಲ್ಲಿ ಬಂದರೆ ಚೆನ್ನಾಗಿರುತ್ತೆ ಅನ್ನೋ ಆಸೆ ಇದೆ.
ಹ್ಞೂ ಹ್ಞೂ
ಸೊ ಯಾವ ಹೀರೋಯಿನ್ ನಿಮಗೆ ತುಂಬ ಖುಷಿ ಆಗುತ್ತೆ ಆ್ಯಂಡ್ ಯಾವ ಹೀರೋಯಿನ್ನ ನೀವು ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಇವ್ರ ಕಾಂಪಿಟೇಟರ್ ಅಂತ ಅಂದ್ಕೊಂಡಿದ್ದೀರಿ?
<laughs> ಯಾರನ್ನೂ ಇಲ್ಲ, no one.
ಸ್ಮಾಲ್ ಸ್ಕ್ರೀನಲ್ಲಿ? No one, everybody are your friends then.
Yeah,
Hey, that's sweet. So ಯಾವ ಹೀರೋಯಿನ್ ಇಂದ ತಾವು ಇನ್ಸ್ಪೈರ್ ಆಗಿದ್ದೀರಿ? ರಾಧಿಕಾ ಪಂಡಿತ್ ಅವರು ಅಂತ ಹೇಳಿದ್ರೆ, ಬಟ್ ಅವರನ್ನು ಹೊರತುಪಡಿಸಿ ಅವರಿಂದ ಕಲ್ತಿದ್ದೀನಿ, ಅವ್ರು ತುಂಬ ಎಮೋಷ್ನಲ್ ಆಗಿರ್ಬೋದು, ಇಲ್ಲ ಈ ಒಂದು ಸೀಕ್ವೆನ್ಸ್ ಸಖತ್ ಮಾಡ್ತಾರೆ ಅನ್ನೋದಾದ್ರೆ ಯಾರು?
no one like that. Like heroes ಆಗಿರ್ಬೋದು, ಹೀರೋಯಿನ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಒಂದೊಂದು ಕಾರಣಕ್ಕೆ ಇಷ್ಟ ಆಗ್ತಾರೆ. ಈಗ ಯಶ್ ಸರ್ ಅಂತ ಬಂದರೆ ಅವರು ಪರ್ಸ್ನಲಿ, ಪ್ರೊಫೆಷ್ನಲಿ ಅವ್ರ ಗ್ರೋತ್ ತುಂಬ ಚೆನ್ನಾಗಿ ಆಗಿದೆ. ಸೊ ತುಂಬ ಜನಕ್ಕೆ ಇನ್ಸ್ಪಿರೇಷನ್ ಅವರು. And Sudeep sir for a style, ಮತ್ತು ಬಿಗ್ ಬಾಸ್ನ ಹ್ಯಾಂಡಲ್ ಮಾಡೋ ರೀತಿ. ಅಂದರೆ ತುಂಬ ಜನ ಈಗ ಅವ್ರು ಬಿಟ್ಟರೆ ಬೇರೆ ಯಾರೂ ಆ ಸ್ಥಾನ ತುಂಬೋಕ್ಕಾಗಲ್ಲ ಅನ್ನೋಷ್ಟು ಇದು. So many. And Shivanna sir, ನಾನು ಈ ಕಡೆಗೆ ಹೋದ್ಮೇಲೆ ಅವ್ರ ಬಿಗ್ ಫ್ಯಾನ್ ಆಗಿಬಿಟ್ಟಿದ್ದೀನಿ ಫಾರ್ ಅಸ್ ಅವರ ಒಂದು ಹ್ಯುಮ್ಯಾನಿಟಿ. ಅವರು he is very down to earth and
And of course for his energy.
exactly. So ಒಂದಲ್ಲ ಒಂದು ಕಾರಣಕ್ಕೆ ಒಬ್ಬೊಬ್ರು ಇಷ್ಟ ಆಗ್ತಾನೆ ಇರ್ತಾರೆ.
ಸೊ ಯಾವ ಚಿತ್ರ ರೀಸೆಂಟಾಗಿ ಯಾವ್ದಾದ್ರು ಮೂವಿ ನೋಡಿದ್ದೀರಾ?
ಓ, ತುಂಬ ನೋಡ್ತಾ ಇರ್ತೀನಿ.
ಸೊ ಯಾವ ಚಿತ್ರ ನಿಮಗೆ ತುಂಬ ಇಷ್ಟ ಆದಂಥ ಚಿತ್ರ, ಕನ್ನಡದ ಚಿತ್ರ, ರೀಸೆಂಟ್ ಮೂವೀಸ್ ಅಥವಾ ಹಳೇದಾದರೂ ಅಡ್ಡಿಲ್ಲ?
ರೀಸೆಂಟಾಗಿ ಮ್ಯಾಕ್ಸ್ ಮೂವಿನೂ ನೋಡಿದೆ, ಚೆನ್ನಾಗಿತ್ತು. I like.
ಇಷ್ಟ ಆಯಿತು.
Usually ನನಗೆ ಮಾಸ್ ಫೈಟ್ ಎಲ್ಲ ಇಷ್ಟ ಆಗಲ್ಲ, ಬಟ್ ಆ ಸಿನಿಮಾ ತುಂಬ ಇಷ್ಟ ಆಯಿತು.
ಸೊ ತುಂಬ ಅಳಿಸಿದ ಚಿತ್ರ ಯಾವುದು ನಿಮಗೆ?
ಈಗ ರೀಸೆಂಟಾಗಿ ಒಂದು ಸಿಂಹ ಸರ್ ಮತ್ತು ಅವರು ವಿಜಯ್ ಅಲ್ಲ, I don't remember that Koti Devara, that movie name ಏನು, ಕೋಟಿ ದೇವರ ಮೀರಿದಂತಹ ಒಂದೇ ಒಂದು ದೇವ್ರೇ ಪ್ರೀತಿ, ಆ ಸಾಂಗ್ ಇದೆ ಆ ಸಿನಿಮಾದಲ್ಲಿ. ಆ ಸಿನಿಮಾ ನಂಗೆ ಇಷ್ಟ ಆಯಿತು. ಆ ಸಿನಿಮಾ ಹೆಸರು ಬರ್ತಾ ಇಲ್ಲ ನನಗೆ.
ಅಲ್ಲ, ಸಿನಿಮಾ ಹೆಸರು ಬರ್ದಿಲ್, ಜ್ಞಾಪಕ ಆಗದಿಲ್ದಿರೋದು ಒಳ್ಳೇದೇ ಆಯಿತು. ನೀವು ಹಾಡೋದನ್ನು ನಾವು ಕೇಳೋಂಗಾಯ್ತಲ್ಲ. <laughs> ಸೊ ಒಟ್ಟಾರೆ ನಿಮ್ಮ ಫ್ಯಾನ್ಸ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ ಸೊ ಈ ಒಂದು ರೈಟ್ ಮೊಮೆಂಟ್ನಲ್ಲಿ? Because ಈಗ ಬಿಗ್ ಸ್ಕ್ರೀನಲ್ಲಿ ಹೀರೋಯಿನ್ ಆಗಿ ಕಾಣಿಸ್ಕೊಳ್ತಿದ್ದೀರಿ.
ಹೌದು.
ಸೊ ಅವರ ಸ್ಮಾಲ್ ಸ್ಕ್ರೀನಲ್ಲಂತೂ ಅವರು ಅಪಾರವಾದಂಥ ಪ್ರೀತಿನ ನಿಮಗೆ ಇರ್ತಿದ್ದಾರೆ. ಸೊ ಇನ್ನು ಮುಂದೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಷ್ಟು ದಿನ ತುಂಬ ಪ್ರೀತಿ ಕೊಟ್ಟಿದ್ದೀರಾ. It is really unconditional, ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ. ತುಂಬ ಅಂದರೆ ತುಂಬ ಪ್ರೀತಿ ಕೊಟ್ಟಿದ್ದೀರಾ. ಸೀರಿಯಲ್ ಆಗಿರ್ಬೋದು, DKDಲ್ ಆಗಿರ್ಬೋದು, ಈಗ ಸಿನಿಮಾ ಬರ್ತಾ ಇದೆ. ನೀವು ನನ್ನನ್ನು ಹೇಗೆ ಅಕ್ಸೆಪ್ಟ್ ಮಾಡ್ತೀರಾ ಸಿನಿಮಾದಲ್ಲಿ, ಅಕ್ಸೆಪ್ಟ್ ಮಾಡ್ತೀರಾ ಇಲ್ವಾ ಅದು ನನಗೆ ಗೊತ್ತಿಲ್ಲ. I am blank, but hopefully ನೀವು ನನಗೆ ತುಂಬ ಪ್ರೀತಿ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ
ಓಕೆ, ಸೊ ಹಾಗಾದರೆ ಸುಮನ ಹೆಸರು ಚೇಂಜ್ ಆಗಿ ಮಂಜಿ ಆಗುತ್ತೆ ಸಿನಿಮಾ ರಿಲೀಸ್ ಆದಮೇಲೆ.
ಇವಾಗ ಪ್ರತಿಯೊಂದು ಕ್ಯಾರೆಕ್ಟರ್ಸ್ಗೂ ಹೆಸರು ಚೇಂಜ್ ಆಗ್ತಾನೇ ಇರುತ್ತೆ.
ಅಲ್ಲ, ಸುಮನ ಆದಮೇಲೆ ಎಲ್ಲರಿಗೂ kavya ಅಂತಾನೆ ಗೊತ್ತು, kavya shaiva ಅಂತಾನೆ ಗೊತ್ತಿತ್ತು. ಸೊ ಇನ್ಮೇಲೆ ಮಂಜಿ ಅಂತ ಕರೆಯೋದ್ರಲ್ಲಿ ನೋ ಡೌಟ್ ಅಂತೀರಾ?
ನಾನು ಆ್ಯಕ್ಚುಲಿ ಸರ್ಗೆ, ಸರ್ ನನ್ನ ಹೆಸರು ಚೇಂಜ್ ಮಾಡಿ, ನನ್ನ ಹೆಸರು ಚೇಂಜ್ ಮಾಡಿ ಅಂತ ಹೇಳ್ತಾ ಇದ್ದೆ.
ಕ್ಯಾರೆಕ್ಟರ್ ಹೆಸರಾ?
ಹಾಂ, ಕ್ಯಾರೆಕ್ಟರ್ ಹೆಸರು ಚೇಂಜ್ ಮಾಡಿ sir.
ಯಾಕೆ?
I didn't feel like okay, ಬೇರೆ ಯಾವುದಾದ್ರೂ ಇಡ್ಬೋದಲ್ವಾ ಅಂತ ಅನ್ಸ್ಕೊಂಡು.
ಯಾವ ಹೆಸರು ಬೇಕಿತ್ತು ನಿಮಗೆ?
ಇದೆ ಅಂತ ಪರ್ಟಿಕ್ಯುಲರ್ ಆಗೇನಿಲ್ಲ, ಬಟ್ ಆ್ಯಕ್ಚುಲಿ ಹೀರೋ ಹೆಸರು ಮೋಹನ ಅಂತ, ಸೊ MM ಮಂಜಿ ಅಂತ ಇಟ್ಟಿರ್ಬೋದು.
ಸೊ ಮೋಹನ ಲವ್ಸ್ ಮಂಜಿ ಥರ
<laughs> May be.
Maybe. So fighting sequence ಎಲ್ಲ ಜೋರಾಗಿದೆಯಾ ಸಿನಿಮಾದಲ್ಲಿ?
ಫೈಟ್ ಇದೆ, ಪ್ರೀತಿ ಇದೆ, ಸಸ್ಪೆನ್ಸ್ ಇದೆ, ಎಲ್ಲ ಇದೆ ಸಿನಿಮಾದಲ್ಲಿ.
ಕತೆ ಒಪ್ಕೊಂಡಿದ್ದಕ್ಕೆ ಕಾರಣ ಏನು ಇಷ್ಟ ಆಯಿತು ಕಥೆಯಲ್ಲಿ ತಮಗೆ ಅಂತ?
ಕತೆ ಕೇಳಿ ಕತೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಜಡ್ಜ್ಮೆಂಟಲ್ ಆಗಿ ಒಪ್ಕೊಳ್ಳೋಷ್ಟು ನಾನಿನ್ನೂ ಬೆಳೆದಿಲ್ಲ. ಆರ್ಟಿಸ್ಟ್ ಕ್ರೂ ನನಗೊಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ, ಸಿನಿಮಾದಲ್ಲಿ ಒಂದು ಎಕ್ಸ್ಪೀರಿಯನ್ಸ್ ಆಗುತ್ತೆ. ಆ್ಯಸ್ ಅ ಲೀಡ್ ನಾನು ಮಾಡ್ತಿದ್ದೀನಿ ಅಂದಾಗ ಒಂದು ತುಂಬ ಎಕ್ಸ್ಪೀರಿಯನ್ಸ್ಗಳಾಗತ್ತೆ. ಅವರಷ್ಟು ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ಗಳ ಜೊತೆ ನಾನು ಮಾಡಿದಾಗ ಖಂಡಿತ I learn something from it ಅನ್ನೋ ಕಾರಣಕ್ಕೆ ಒಪ್ಕೊಂಡಿದ್ದು. ಒಂದು ಎಕ್ಸ್ಪೀರಿಯನ್ಸ್ ಬೇಕಿತ್ತು, ಅದಕ್ಕೆ ಒಪ್ಕೊಂಡೆ.
ಸೊ ಇವಾಗ ಸಿನಿಮಾದಲ್ಲಿ ಕಾಣಿಸ್ಕೊಂಡಾದ್ಮೇಲೆ ಮತ್ತೆ ಕಿರುತೆರೆಯವರು ಕರೆಯೋದು, ಸಿನಿಮಾಗೆ ಹೊಟ್ಟೋದ್ರು ಅಂತ ಕರೆಯೋದಕ್ಕೆ ಹಿಂಜರಿಯೋದು ಇರುತ್ತಾ? ಅಥವಾ ಇಲ್ಲ ಸಿನಿಮಾಗೆ ಹೋಗಿದ್ದಾರೆ ಅಯ್ಯೋ ಬರಲಿ ಮತ್ತೆ ನಮ್ಮ ಸೀರಿಯಲ್ಗೆ ಇನ್ನೂ ಜಾಸ್ತಿ ಆಗುತ್ತೆ TRP ಅಂತ ಕರೆಯೋದಿದೆಯಾ? ಇವೆರಡರಲ್ಲಿ ಯಾವ ಥರ ಇರುತ್ತೆ ಅವ್ರ ಮೆಂಟಾಲಿಟಿ ಅಕಾರ್ಡಿಂಗ್ ಟು you?
ಇವಾಗ ನಂದು kendasampige ಆದಮೇಲೂ ಸೀರಿಯಲ್ಸ್ ಬಂತು, ಸಿನಿಮಾ ಅನೌನ್ಸ್ ಆದಮೇಲೂ ಇವಾಗಲೂ ಸೀರಿಯಲ್ಸ್ ಬರ್ತಾ ಇದೆ. ಆ ಥರ ಜಡ್ಜ್ ಮಾಡೋಕ್ಕಾಗಲ್ಲ.
ಸ್ವಲ್ಪ ರೆಮ್ಯುನರೇಷನ್ ಎಲ್ಲ ಸ್ವಲ್ಪ ಪೀಕ್ ಹೋಗಿದೆಯಾ?
<laughs> ಇವಾಗ ಒಂದು ಕೆಲಸ ಮಾಡಿ ನೆಕ್ಸ್ಟ್ ನಿಮಗೆ ಪ್ರಮೋಷನ್ ಆದಾಗ ನೀವು ಎಕ್ಸ್ಪೆಕ್ಟ್ ಮಾಡ್ತೀರಲ್ವ, ಹಾಗೆ ನಾನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ.
ಹಾಂ, ಹಾಗೆ. <laughs> ಸೊ ಹಾಗಾದರೆ ಮುಂದೆ ಯಾವುದೂ ಒಪ್ಕೊಂಡಿಲ್ಲ, ಇನ್ನು ಮುಂದೆ ಪ್ರಾಜೆಕ್ಟ್ಸ್ಗಳನ್ನ ಒಪ್ಕೊಳೋದು ಬಾಕಿ ಇದೆ ಅಂತ ಹೇಳ್ತೀರಾ. ಸೊ ರೈಟ್ ನಾವು ಪ್ರಮೋಷನಲ್ಲಿ ಬ್ಯುಸಿ ಆಗ್ತೀರಾ ಇನ್ಮೇಲೆ ಅಂತ. ಸೊ ಯಾವ ರೀತಿಯಾಗಿ ಪ್ರಮೋಷನ್ ಮಾಡಬೇಕು ಅನ್ನೋದೇನಾದರೂ ಪ್ಲ್ಯಾನ್ ಇದೆಯಾ?
ನೋ ಐಡಿಯಾ, ಟೀಮ್ ಹೇಗೆ ಪ್ಲ್ಯಾನ್ ಮಾಡ್ಕೊಂಡಿದೆ ಅನ್ನೋದು ನನಗೆ ಅಷ್ಟು ಐಡಿಯಾ ಇಲ್ಲ. ಬಟ್ ತುಂಬ ಚೆನ್ನಾಗೇ ಪ್ರಮೋಷನ್ ಮಾಡಬೇಕು ಅಂತ ಇದ್ದಾರೆ.
As it's a very big banner.
Yes,
So ಒಟ್ನಲ್ಲಿ ಸಾಥ್ ನೀಡ್ತೀರಾ.
of course.
That's nice. Thank you so much ನಮ್ಮ ಜೊತೆ ಜಾಯ್ನ್ ಆಗೋದಕ್ಕೆ, ನಿಮ್ಮ ಚಿತ್ರದ ಬಗ್ಗೆ ಬಹಳಷ್ಟು ಮಾಹಿತಿನ ಹಂಚ್ಕೊಂಡಿದ್ದಕ್ಕೆ.
Thank you,
All the very best.
thank you so much.
And teaser launch ಆದಮೇಲೆ, ಟ್ರೇಲರ್ ಲಾಂಚ್ ಆದಮೇಲೆ ಆ್ಯಂಡ್ ಮೂವಿ ರಿಲೀಸ್ ಆದಮೇಲೆ ಸೊ ಸಕ್ಸಸ್ ಮೀಟ್
ಖಂಡಿತ, Hopefully.
with a sweet. <laughs> ಏನಕ್ಕೆ ಹೋಪ್ಫುಲ್ಲಿ? ಸ್ವೀಟ್ ತಗೊಬನ್ನಿ ಅಂದಿದ್ದಕ್ಕೆ ಹೋಪ್ಫುಲ್ಲಿ ಅಲ್ಲ?
ಸಕ್ಸಸ್ ಮೀಟ್ ಮಾಡೋ ಥರ ಆಗಲಿ ಅಂತ.
ಓಕೆ, ಆಬ್ವಿಯಸ್ಲಿ ಹಾಗೆ ಆಗುತ್ತೆ. Because small ಸ್ಕ್ರೀನಲ್ಲಿ ಅಷ್ಟು ಚೆನ್ನಾಗಿ ನಿಮ್ಮನ್ನ ಸ್ವೀಕರಿಸಿದ್ದಾರೆ ಅಂದರೆ ಬಿಗ್ ಸ್ಕ್ರೀನಲ್ಲೂ 100% ಸ್ವೀಕರಿಸ್ತಾರೆ ಅನ್ನೋ ನಂಬಿಕೆ.
ಹೇಳೋಕ್ಕಾಗಲ್ಲ ಜನಕ್ಕೆ ಯಾವಾಗ ಹೆಂಗೆ ಇಷ್ಟ ಆಗ್ತೀವಿ, ಹೆಂಗೆ ಇಷ್ಟ ಆಗಲ್ಲ ಹೇಳೋಕ್ಕಾಗಲ್ಲ. So let's hope for the best.
All the very best ನಮ್ಮ ಕಡೆಯಿಂದ. Thank you, thank you for your time.
Thank you so much. Thank you.
So ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮದಲ್ಲಿ ನಾನು ಮಾತಾಡಿದ್ದು kavya ಅವರ ಜೊತೆ. ಸೊ ಅವರು ಕೂಡ ಬಹಳಷ್ಟು ಒಳ್ಳೆ ಮಾತುಕತೆಯನ್ನು ಮಾಡಿದ್ರು. ಸೊ ಅವರ ಮುಂದಿನ ಪ್ರಾಜೆಕ್ಟ್ಗೆ ಆಲ್ the very best ಹೇಳ್ತಾ ನೀವು ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.